ಏ ಬಾಬು, ಎಂತ ಮಾಡ್ತಿದ್ದೀಯಾ? ಇಲ್ಲಿ ನೋಡಿಲ್ಲಿ, ಕೈ ತೋರ್ಸು, ಕೈ ತೋರ್ಸು. Wow, what a beautiful! ಏನದು? ಸೀದೆ ಏನದು? ವಾ, ಹಾಂ, ಹಚ್ಕ. ಪೌಡ್ರ್ ಬಂದು ಹಚ್ಕತಾ. ಪೌಡ್ರ್, ಪೌಡ್ರ್ ಎಲ್ಲ ಕಡೆ ಹಚ್ಕ. ಹಾಂ, ಇಲ್ಲೆಲ್ಲ ಹಚ್ಕ. ಇಲ್ಲೆಲ್ಲ ಬೇಡ ನೋಡಲ್ಲಿ. ಕಾಲೆಲ್ಲ ಮುಖ ಬಾಕಿ ಇದೆ. ಏ, ಹಚ್ಕ, ತಗ ತಗ. ಇವ ನನ್ನ ಸ್ಟಿಕ್ಕರ್ ಡಬ್ಬ ತಗೊಂಡು ಏನು ಮಾಡಿದಾನೆ ನೋಡಿ ಇಲ್ಲಿ. ಇಷ್ಟೇ ಅಲ್ಲ, ಇಲ್ಲಿ ನೋಡಿ, ತಲೆ ಮೇಲೆ. ಇವತ್ತಿನ ಡ್ಯೂಟಿ ವಿಂಡೋ ಕ್ಲೀನ್ ಮಾಡೋದು. ನನ್ನ ಮಗ ಮಲಗಿದ್ದಾನ. ಸೊ ಇವಾಗ ಕ್ಲೀನ್ ಮಾಡ್ಕೊಂಡು ಚೇರ್ ತೊಳೆದಿಟ್ಟು ಬಂದಿದ್ದೀನಿ. ಈಗ ವಿಂಡೋ ಕ್ಲೀನ್ ಮಾಡಿ ನೆಲ ಒರೆಸಿ ಸ್ನಾನ ಮಾಡೋದು. ಈ ವಿಂಡೋ ಚೇರ್ ತೊಳೆದಿಟ್ಟಿದ್ದೀನಿ ಅಂದಲ್ಲ, ಇದನ್ನು ಕ್ಲೀನ್ ಮಾಡಿ ಸದ್ಯಕ್ಕೆ ಇವತ್ತಿನ ಡ್ಯೂಟಿ ಇಷ್ಟು ಇಟ್ಕೊಂಡಿದ್ದೀನಿ. ನಾಳೆ ಬೇರೆ ಏನಾದ್ರು ಇಟ್ಕೋಬೇಕು. ಅವನು ಹೇಳೋದ್ರೊಳಗೆ ಎಲ್ಲ ವಿಂಡೋ ಕ್ಲೀನ್ ಮಾಡಿಬಿಡ್ಬೇಕೀಗ. ಇದೇ ನನ್ನ Target ಇವತ್ತು. ಓಕೆ, ಲೇಟ್ ಆಗುತ್ತೆ, ಬಾಯ್ ಫ್ರೆಂಡ್ಸ್. ಟುಡೇ ಡ್ಯೂಟಿ ಈಗ ಈ ಕಡೆ ಶಿಫ್ಟ್ ಆಯಿತು. ಎಲ್ಲ ನೆಲ ಎಲ್ಲ ಒರೆಸಿ, ನೆಲ ಒರೆಸಿ, ಎಲ್ಲ ಕಡೆ ಬಾಲ್ಕನಿ, ಮೂರು ಬಾಲ್ಕನಿ ಕ್ಲೀನ್ ಮಾಡಿ, ಸ್ನಾನ ಮಾಡಿ ಹೊರಗೆ ಬರೋ ಅಷ್ಟೊತ್ತಿಗೆ ನನ್ನ ಮಗ ಎದ್ದು ಕರೆಕ್ಟಾಗಿ ಕುತ್ಕೊಂಡಿದ್ದಾನೆ ನೋಡಿ. ಅಳ್ತಾ ಇದ್ದೆ, ಇನ್ನೇನು ಹೊರಗೆ ಬರ್ತಾ ಇದ್ದೀನಿ, ಜೋರಾಗಿ ಅಳ್ತಾ ಇದ್ದಾನೆ. ಅಲ್ಲಿ ಒಂದು ಫೋನ್ ಬಂತು, ಅದನ್ನ ತಂದ್ಕೊಟ್ಟು ಅಷ್ಟೊತ್ತಿಗೆ ಸಮಾಧಾನ ಆದ. ಹೇಳ್ದ್ನಲ್ಲ, ಈಗ ಅವನಿಗೆ ಊಟ ಮಾಡಿಸೋದು. ಈಗ ನಾನು ಹೇಳ್ದ್ನಲ್ಲ, ದಿನ ಹೀಗೆ ಕಳೆದು ಹೋಗುತ್ತೆ. ಇನ್ನು ಬಟ್ಟೆ ತೊಳೆಯೋಕ್ಕಿದೆ, ನೆನೆಸಿಟ್ಟು ಬಂದಿದ್ದೀನಿ. ಸುಸ್ತಾಗ್ತಾಯಿತ್ತು, ಹಸಿವು ಬೇರೆ ಆಗ್ತಾಯಿದೆ, ಹಂಗಾಗಿ ಬಟ್ಟೆ ಎಲ್ಲ ತೊಳೆಯೋಕ್ಕೆ ಹೋಗಲಿಲ್ಲ. ತೊಳೆತೆ ಕೂತ್ರೆ ಇವನು ಹೇಳ್ತಾನಂತ ಗೊತ್ತಾಯಿತು. ಲೇಟ್ ಟೈಮ್ ಆಗ್ತಾ ಬಂದಿತ್ತು 2. ಹಾಗಾಗಿ ಪುಣ್ಯಕ್ಕೆಲ್ಲ ಕೆಲಸ ಮಾಡೋ ತನಕ ಬಿಟ್ನಲ್ಲ, ಅದೇ ಒಂದು ನನ್ನ ಪುಣ್ಯ. ಸೊ ಈಗ ಊಟ ಮಾಡೋ ಸಮಯ, ಊಟ ಮಾಡಿಕೊಂಡು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಅವಳೇನು ತಗೊಂತಾಳೆ ಇವನಿಗೆ ಅದೇ ಬೇಕು. ಇಷ್ಟೋ ತನಕ ಆಟ ಸಾಮಾನುಗಳಲ್ಲಿ ಒಳಗಡೆ ಇದ್ದು ಒಂದು ಮುಟ್ಟುತ್ತಿಲ್ಲ. ಇವಳು ಬಂದ ತಕ್ಷಣ ಇವನಿಗೆಲ್ಲ ಬೇಕು. ನೋಡಿ, ಹಿ ಹಲೋ ಬಾಬು ಚಿಲ್ಲಾರೆ, ಬಾಬು ಕೂಗ್ತಿದ್ದಾನಂತೆ, ಯಾರಿಗ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ತದಾನೆ ನೋಡಿ. ಎಷ್ಟು ಜೋರದೆ ಮಗು ಅಂತ. ಏ ಅಮೋಡಿ, ಕ್ಯಾ ಬೋಲ್ ರೀ? ಬಾಬು ಚಿಲ್ಲಾರೆ. हाँ बाबू, बाबू क्या कर रहे? ये दे दो, दे दो, दे दो, दे दो, ये दे दो.
ನೋಡಿ, ಒಂದೇ ವಸ್ತುಗೆ ಇಬ್ಬರಿಗೂ ಜಗಳ. ಅಯ್ಯೋ ದೇವ್ರೇ, ಆ ಮಗು ಬಂದಿದೆ. ಒಂದು ಒಂದು ಸಾಮಾನು ಆಟ ಆಡೋಕೆ ಕೊಟ್ಟಿದ್ರೆ ಆಟೋ ಸಾಮಾನು ಬೇಜಾರಿಲ್ಲ, ಬರೀ ಅದು ಅಳ್ತಿದ್ದಾನೆ ಇವತ್ತು. ಆ ಮಗು ಎಷ್ಟು ಚೆನ್ನಾಗಿ ಆಟ ಆಡೋಕೆ ಕರೀತದೆ, ಬಾ ಬಾಬು ಬಾಬು ಅಂತ. ಇವನೊಂಚೂರು ಆಡ್ತಿರ್ಲಿಲ್ಲ, ಬರೀ ಅಳೋದು. ಅದಕ್ಕೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಅಪ್ಪ ಮಾರ್ಕೆಟಲ್ಲಿ ಇದ್ದಾರೆ, ಅದಕ್ಕೆ ಅಂಗಡಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೆ. ಕಿರಿಕಿರಿ ನನ್ನ ಮಗ, ಎಲ್ಲದಕ್ಕೂ ಅಳೋದು. ಎಲ್ಲಿ ಅವಳು ಏನು ಹಿಡ್ಕೊಂತಾಳೆ ಎಲ್ಲ ಬೇಕು, ಎಲ್ಲದಕ್ಕೂ ಕಸ್ತು ಕಸ್ತು ಅಳ್ತಾ ಇದ್ದ. ರೋತಾಡ್ ಹೋಗ್ಯ. ಓಯ್, ಇಲ್ಲಿ ಟಾಟಾ ಮಾಡಿ, ಹಾಯ್ ಮಾಡಿ ಎಲ್ರಿಗೂ. ತಿರ್ಗೋದಂದ್ರೆ ರೆಡಿ ಇರ್ತಾನೆ. ಛೀ, ತೆಗಿ, ಹಂಗೆಲ್ಲ ಮಾಡಬಾರ್ದು. ಹೊಡ್ಕ, ನಿಂಗೆ ನೋವಾಗೋದು. ಇನ್ನೂ ಸ್ವಲ್ಪ ಹೊಡ್ಕ. ಆ ಹುಡುಗಿ ಪಾಪ ಹೊಡಿತಿದ್ದ, ಅದೆಷ್ಟು ಜೋರಾಗಿ ಅಳ್ತಾ, ಬಳೆ ತಾಗುತ್ತೆ, ಇವನಿಗೆ ಏನು ಗೊತ್ತಾಗುತ್ತೆ. ರಗಡ್ ಪೂರಿ ತಿನ್ಕೊಂಡು ಹೊರಟ್ವಿ. ನನ್ನ ಮಗ ಅತ್ತು ಅತ್ತು ಬೇಜಾರಾಗಿತ್ತಲ್ಲ, ಅದಕ್ಕೆ ಒಂದು ಪ್ಯಾಚಪ್ ಮಾಡಿದ್ವಿ ಅಷ್ಟೇ. ರಗಡ್ ಪೂರಿ ತಿನ್ಕೊಂಡು ಮನೆ ಕಡೆ ಪೋಯ್ಟ್ರಂಗ. ಬಿಲ್ಡಿಂಗ್ ಹತ್ರ ಬಂದ್ವಿ ಈಗ ನೋಡಿ. ಜೈ ಶ್ರೀರಾಮ್. ಇವತ್ತು ಆ್ಯಕ್ಚುಲಿ ನಮ್ಮ Appu boss birthday. Happy birthday Appu sir. ಬಣ್ಣ ಕೈ ಮುಗಿದು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಬಾಸ್ನ. ಇದ್ದಿದ್ರೆ ಎಷ್ಟು ಒಳ್ಳೊಳ್ಳೆ ಮೂವಿ ಬರೋವು. ಮಾರ್ಕೆಟಿಂದ ಬಂದ್ವಿ, ಊಟ ಮಾಡಿ ಈಗ ಊಟ ಎಲ್ಲ ಆಯಿತು. ಸ್ನಾನ ಮಾಡಿ ಮತ್ತೊಂದು ರೌಂಡ್ ಸ್ನಾನ ಮಾಡಬೇಕು ಈಗ. ಈ ಟೈಮಲ್ಲಿ ಎರಡಲ್ಲ, ಒಂದೊಂದು ಸತಿ ಮೂರು ಮೂರು ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಈಗ ಮಲ್ಗಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗ ಮಲಗ್ತಾನೆ ಅಂತ ಮಲಗಿಸ್ತಕ್ಕೆ ನೋಡಿದ್ರೆ ನನ್ನ ಮಗ ಎದ್ದು ಕೂತ್ಕೊಳ್ಳೋದ, ಹಾಗಾಗಿ ಲೇಟ್ ಆಯ್ತು. ಅರ್ಧ 10:30, 11 ಆಗ್ತಾ ಬಂತ ನೋಡಿ, ಮುಗಿಲ್ಲ ಒಂದು ಇನ್ನು ಕರೆದು. ಓಕೆ ಫ್ರೆಂಡ್ಸ್, ಮಲಗ್ತಿದ್ದೀನಿ. ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ.